ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಮುಂಬರುವಂಥ ಸಾಮಾನ್ಯ ಕನ್ನಡ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೆ. ತುಂಬ ಜನಕ್ಕೆ ಬರುವಂಥ ಪ್ರಶ್ನೆ, ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆ ಒಳಪಡಿಸೋದ್ರಿಂದ ಏನು ಅನುಕೂಲ ಅಂತ. ಕೆಲವೊಂದು ಪ್ರಶ್ನೆಗಳು ರಿಪೀಟ್ ಆಗುತ್ತೆ. ಉದಾಹರಣೆಗೆ ನಾನು ನೂರ ಒಂದು ಕ್ವಶನ್ ಪೇಪರ್ ಕೋಡ್ನ ವಿಶ್ಲೇಷಣೆ ಒಳಪಡಿಸ್ತಾ ಇದ್ದೆ, ಕೆ ಪಿ ಎಸ್ ಸಿ ನಡೆಸಿದ್ದು. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಂಥ ಕೆಲವೊಂದು ಪ್ರಶ್ನೆಗಳು ನೂರ ಏಳು ಪ್ರಶ್ನೆ ಪತ್ರಿಕೆ ಕೋಡು, ಇದು ಕೆ ಪಿ ಎಸ್ ಸಿ ನಡೆಸಿದ್ದು. ನೂರ ಒಂದರಲ್ಲಿ ಬಂದಂಥ ಪ್ರಶ್ನೆ ನೂರ ಏಳರಲ್ಲಿ ರಿಪೀಟ್ ಆಗಿದ್ದಾವೆ. ಒಂದು ವೇಳೆ ಆ ಪ್ರಶ್ನೆಗಳು ರಿಪೀಟ್ ಆಗಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು ರಿಪೀಟ್ ಆಗ್ತವೆ. ಆ ಪ್ರಶ್ನೆಗಳು ರಿಪೀಟ್ ಆಗದಲ್ಲೇ ಆ ಸಂಬಂಧಪಟ್ಟ ಪ್ರಶ್ನೆಗಳು ರಿಪೀಟ್ ಆಗಲಿಲ್ಲ ಅಂದರೂ ನಿಮಗೆ ಯಾವ ಟಾಪಿಕ್ ಮೇಲೆ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ ಅಂತ ಗೊತ್ತಾಗುತ್ತೆ. ಅನಂತರದಲ್ಲಿ ಯಾವ ಪ್ರಶ್ನೆಗಳನ್ನ ಕೇಳಿದಾಗ ಏನು ತೊಂದರೆ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ.
ಮತ್ತು ಆಪ್ಷನ್ಗಳನ್ನ ರಿಮೂವ್ ಮಾಡೋದು ಹೇಗೆ ಅಂತ ಗೊತ್ತಾಗುತ್ತೆ. ಇವೆಲ್ಲ ಸಾಕಷ್ಟು ಅನುಕೂಲಗಳು ಆಗ್ತವೆ. ನಾನು ಈಗ ಇವತ್ತಿನ ತರಗತಿ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಕ್ವಶನ್ ಪೇಪರ್ ನೂರ ಒಂದರಲ್ಲಿ ಬಂದಿರತಕ್ಕಂಥ ಪ್ರಶ್ನೆ ಕ್ವಶನ್ ಪೇಪರ್ ನೂರ ಏಳರಲ್ಲಿ ಯಾವ ರೀತಿ ರಿಪೀಟ್ ಆಗಿದೆ ಅನ್ನೋದನ್ನು ತೋರಿಸಿ ಇವತ್ತಿನ ತರಗತಿನ ಆರಂಭ ಮಾಡ್ತೀನಿ. ಎಲ್ಲ ಪ್ರಶ್ನೆಗಳು ರಿಪೀಟ್ ಆಗ್ತಲ್ಲ ಅಂತ ಒಂದು ಎರಡು ಪ್ರಶ್ನೆಗಳು ರಿಪೀಟ್ ಆದರೂ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ನೂರ ಒಂದು ಕ್ವಶನ್ ಪೇಪರ್ ಕೋಡು, ಈ ಕೆಳಗಿನವುಗಳಲ್ಲಿ ಸರಿಯಾದ ಪದ ಯಾವುದು ಅಂತ. ನೂರ ಏಳು ನೋಡಿ, ಈ ನಾಲ್ಕರಲ್ಲಿ ಸರಿಯಾದ ಪದ ಯಾವುದು? ನೀವು ನೂರ ಒಂದು ಎಕ್ಸಾಮ್ ಬರ್ದಿರಲಿಲ್ಲ ಅಂದ್ರೂ ಕ್ವಶನ್ ಪೇಪರ್ ನೋಡಿಕೊಂಡು ಕೀ ಆನ್ಸರ್ ನೋಡ್ಕೊಂಡು ಹೋಗಿದ್ರೆ ನೂರ ಏಳು ಎಕ್ಸಾಮ್ ಬರಿಬೇಕಾದ್ರೆ ನಿಮಗೆ ಅನುಕೂಲ ಆಗುತ್ತೆ. ನೋಡಿ, ಇದು ಪ್ರಶ್ನೆ ರಿಪೀಟ್ ಆಗಿದೆ. ಅದೇ ರೀತಿ ಇನ್ನೊಂದು ಪ್ರಶ್ನೆಯನ್ನು ನಾನು ನಿಮಗೆ ತೋರಿಸ್ತೇನೆ. ಕ್ವಶನ್ ಪೇಪರ್ ಕೋಡು ನೂರ ಒಂದು, ಈ ಕೆಳಗಿನವುಗಳಲ್ಲಿ ತಪ್ಪಿಲ್ಲದ ಪದವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಕ್ವಶನ್ ಪೇಪರು ನೂರ ಏಳು, ಈ ಕೆಳಗಿನವುಗಳಲ್ಲಿ ತಪ್ಪಿಲ್ಲದ ಪದವನ್ನು ಗುರುತಿಸಿ. ನೋಡಿ, ಪ್ರಶ್ನೆ ಶೇಕಡ ನೂರಕ್ಕೆ ನೂರರಷ್ಟು ಅದೇ ರೀತಿ ರಿಪೀಟ್ ಆಗಿದೆ. ಇದನ್ನು ನೀವಿಲ್ಲಿ ಗಮನಿಸಬೇಕು. ಓಕೆ, ಹಾಗಾಗಿ ಯಾರು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿಯನ್ನು ನಡೆಸ್ತಾ ಇದ್ದೀರಾ ಅವರು ಈಗಾಗಲೇ ನಡೆದಿರ್ತಕ್ಕಂಥ ಹಳೆ ಪ್ರಶ್ನೆ ಪತ್ರಿಕೆಗಳನ್ನ ನೋಡೋದ್ರಿಂದ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಇದು ನಿಮ್ಮ ಗಮನದಲ್ಲಿ ಇರಬೇಕು. ಓಕೆ, ಕ್ವಶನ್ ಪೇಪರ್ ಕೋಡು ನೂರ ಒಂದು, ಕ್ವಶನ್ ನಂಬರ್ ನೈನ್, ಕೆಳಗಿನವುಗಳಲ್ಲಿ ಕನ್ನಡದ ಶತಕ ಯಾವುದು? ಶತಕ ಅಂದರೆ ಪದದ ಅರ್ಥ ನೂರು ಅಂತ. ಒಂದು ಕೃತಿ ನೂರು ಪದ್ಯಗಳನ್ನು ಒಳಗೊಂಡಿದ್ರೆ ಅದನ್ನು ಶತಕ ಅಂತ ಕರೀತಾರೆ, ಶತಕ ಗ್ರಂಥ ಅಂತ ಕರೀತಾರೆ. ಈ ನೂರು ಪದ್ಯಗಳು ಕಂದ ಪದ್ಯ ಆಗಿರ್ಬೋದು ಅಥವಾ ಖ್ಯಾತ ಕರ್ನಾಟಕ ವೃತ್ತಗಳಾಗಿರ್ಬೋದು ಅಥವಾ ಇತರೆ ಇರ್ಬೋದು. ಸೂರ್ಯ ಶತಕ, ಶತಕತ್ರಯ, ಗೋವೈದ್ಯ, ಈ ನಾಲ್ಕರಲ್ಲಿ ಕನ್ನಡದ ಶತಕ ಗ್ರಂಥ ಯಾವುದು? ಈ ರೀತಿ ಪ್ರಶ್ನೆಗಳನ್ನ ನೀವು ಗಮನಿಸಬೇಕು. ನಾಲ್ಕು ಕೊಟ್ಟಿರ್ತಕ್ಕಂಥವು ಶತಕಗಳಾಗಿರ್ಬೋದು. ಆಗ ನೀವು ನಾಲ್ಕರಲ್ಲಿ ಕನ್ನಡದ ಶತಕ, ಮೂರು ಬೇರೆ ಭಾಷೆಯ ಶತಕ ಗ್ರಂಥಗಳು ಇರ್ತವೆ, ಇಲ್ಲಿದಾವೋ ಇಲ್ವೋ ಇದು ಬೇಡ, ಪ್ರಶ್ನೆಗಳು ಆ ರೀತಿ ಇರ್ತವೆ. ಆಪ್ಷನ್ ಫೋರ್ ಇದಕ್ಕೆ ಉತ್ತರ ಸೋಮೇಶ್ವರ ಶತಕ, ಪುಲಿಗೆರೆ ಸೋಮನಾಥ, ಪುಲಿಗೆರೆ ಸೋಮನಾಥ.
ಪುಲಿಗೆರೆ ಸೋಮನಾಥನ ಕೃತಿ ಸೋಮೇಶ್ವರ ಶತಕ. ಕಾಲ ಈತಂದು ಸಾವಿರದ ನಾನೂರು ಸುಮಾರು. ಕಾಲವನ್ನು ಹೇಳ್ಬೇಕಾದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ರಂಶಿ ಮುಗಳಿಯವರ ಕನ್ನಡ ಸಾಹಿತ್ಯ ಚರಿತ್ರೆ ಪುಸ್ತಕ ಏನಿದೆ ಅದನ್ನ ಅಂತಿಮ ಅಂತ ಪರಿಗಣಿಸ್ತಾರೆ. ನಿಮಗೇನಾದರೂ ಯಾರಾದರೂ ಕಾಲದ ಬಗ್ಗೆ ಗೊಂದಲಗಳಿದ್ದು ಅಥವಾ ಬೇರೆ ಬೇರೆ ಪುಸ್ತಕಗಳು ಬೇರೆ ಬೇರೆ ರೀತಿ ಇದ್ದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹೆಚ್ಚು ಪರಿಗಣಿಸೋದು ರಂಶಿ ಮುಗಳಿಯವರ ಪುಸ್ತಕದಲ್ಲಿ. ಪುಲಿಗೆರೆ ಸೋಮನಾಥನ ಕೃತಿ ಸೋಮೇಶ್ವರ ಶತಕ. ಹಾಗೆ ನಿಮಗೆ ನೂರ ಏಳಿದೆ ಕ್ವಶನ್ ಪೇಪರು. ಇದು ನಿಮಗೆ ಕೆ ಪಿ ಎಸ್ ಸಿ ವೆಬ್ಸೈಟಲ್ಲೂ ಇದೆ. ಇಲ್ಲಿ ನಿಮಗೆ ಹೆಚ್ಚು ಉಪಯೋಗ ಆಗುವಂಥದ್ದು ಇಂಗ್ಲೀಷ್ ಪದಗಳಿಗೆ ಕನ್ನಡದಲ್ಲಿ ಏನಂತಾರೆ ಅದಕ್ಕೆ ಹೆಚ್ಚು ಉಪಯೋಗ ಆಗುತ್ತೆ ನೋಡಿ. ಅದರಲ್ಲಿ ಒಂದೆರಡು ಮೂರು ಪದಗಳ ಅರ್ಥ ವಿರುದ್ಧಾರ್ಥಗಳಿದ್ದು ಇಲ್ಲಿ ತೊಂಬತ್ನಾಲ್ಕನೇ ಪ್ರಶ್ನೆ, ಇನ ಈ ಪದದ ಅರ್ಥ. ಇನ ತನುಜ, ಇನ ತನೂಜ ಕರ್ಣನಿಗೆ ಇರುವಂಥ ಹೆಸರು, ಸೂರ್ಯನ ಮಗ. ಇನ ಮಗ, ಸೂರ್ಯ, ಚಂದ್ರ, ಭೂಮಿ. ಇನ ಅಂದ್ರೆ ಸೂರ್ಯ. ಇವನು ನೋಟ್ ಮಾಡ್ಕೊಳ್ಳಿ. ತೊಂಬತ್ತ ಮೂರನೇ ಪ್ರಶ್ನೆ, ಉದಯ ಪದದ ವಿರುದ್ಧ ಪದ. ಮೊದಲು ಇದನ್ನ ಅರ್ಥ ನೋಡ್ಕೊಳ್ಳಿ, ನಂತರ ಈ ಪದಕ್ಕೆ ವಿರುದ್ಧ ಅರ್ಥವನ್ನು ಸೂಚಿಸುವಂತ ನಾಲ್ಕು ಆಯ್ಕೆಗಳಿರ್ತವೆ. ಆ ನಾಲ್ಕು ಆಯ್ಕೆಗಳಲ್ಲಿ ಒಂದನ್ನು ನೀವು ಆಯ್ಕೆ ಮಾಡ್ಕೋಬೇಕು. ಉದಯ, ಅಸ್ತ, ಪ್ರಕಾಶ, ಮೂಡು, ಕುಗ್ಗು. ಉದಯ, ಉದಯ ಅಂದ್ರೆ ಮೂಡೋದು, ಅಸ್ತ ಅಂದ್ರೆ ಮುಳುಗೋದು. ಆಪ್ಷನ್ ಒನ್ ಇದಕ್ಕೆ ಸರಿಯಾದಂಥ ಉತ್ತರ. ತೊಂಬತ್ತ ಎರಡು ನೋಡಿ, ಈ ಪ್ರಶ್ನೆನೂ ಅಷ್ಟೇ ಇತ್ತೀಚೆಗೆ ನಡೆದಂಥ ಎಫ್ ಡಿ ಎ ಮತ್ತು ಎಸ್ ಡಿ ಎನಲ್ಲಿ ಈ ಪ್ರಶ್ನೆ ರಿಪೀಟ್ ಆಗಿದೆ. ತೃಣ ಎಂದರೆ, ತೃಣ ಅಂದರೆ ತುಂಬ ಕಡಿಮೆ ಅಂತ ಅರ್ಥದಲ್ಲಿ ಬಳಕೆ ಆಗುತ್ತೆ. ಇಲ್ಲಿರುವಂಥ ಆಯ್ಕೆಗಳು ಕಲ್ಲು, ಚೂರ್ಣ, ತರುಣ, ಹುಲ್ಲು. ಆಪ್ಷನ್ ಫೋರ್ ಹುಲ್ಲು. ಇದು ಟೆಕ್ಸ್ಟ್ ಬುಕ್ಕಲ್ಲಿರ್ತಕ್ಕಂಥ ಪದಗಳ ಅರ್ಥ. ಟೆಕ್ಸ್ಟ್ ಬುಕ್ ಓದ್ಕೊಂಡು ಡಿಕ್ಷನರಿ ಓದ್ಕೊಂಡ್ರೆ ಸಾಕಾಗುತ್ತೆ ಪದಗಳ ಅರ್ಥಕ್ಕೆ. ತೊಂಬತ್ತ ಒಂದು ವಸುದೆ ಪದದ ಅರ್ಥ ಹೆಣ್ಣು, ನದಿ, ಭೂಮಿ, ಅಮೃತ. ವಸುದೆ ಪದದ ಅರ್ಥ ಹೆಣ್ಣು, ನದಿ, ಭೂಮಿ, ಅಮೃತ. ಈ ಥರದವು ಈ ಪ್ರಶ್ನೆ ಪತ್ರಿಕೆಯಲ್ಲಿ ಒಂದು ಐದರಿಂದ ಆರು ಪ್ರಶ್ನೆಗಳಿದ್ದಾವೆ. ನೋಡಿಲ್ಲಿ ದೀರ್ಘ ಪದದ ವಿರುದ್ಧಾರ್ಥ, ಹ್ರಸ್ವ, ವಿಶಾಲ, ಉದ್ದ, ನಿಡಿದು, ದೀರ್ಘ. ಇದು ನೀವು ಇಲ್ಲಿ ಅರ್ಥ ಕೇಳಿದಾರೋ ಅಥವಾ ವಿರುದ್ಧಾರ್ಥವನ್ನು ಕೇಳಿದಾರೋ ಅಂತ ನೋಡಿಕೊಂಡ್ರೆ ಸ್ಪಷ್ಟವಾಗಿ ಆನ್ಸರ್ ಮಾಡ್ಬೋದು. ದೀರ್ಘ, ಹ್ರಸ್ವ. ಸ್ವಲ್ಪ ತಾಂತ್ರಿಕ ತೊಂದರೆಯಾಗಿ ನೀವು ಮೆಸೇಜ್ ಮಾಡೋಕ್ಕಾಗ್ತಾ ಇಲ್ಲ, ಅದನ್ನು ಸರಿಪಡಿಸ್ತೀನಿ. ವಸುದೆ ಭೂಮಿ, ಆಪ್ಷನ್ ತ್ರೀ ಇದಕ್ಕೆ ಉತ್ತರ. ಈ ಪ್ರಶ್ನೆ ಪತ್ರಿಕೆಯನ್ನು ನೀವು ಕೆ ಪಿ ಎಸ್ ಸಿ ವೆಬ್ಸೈಟಲ್ಲೇ ಇದೆ, ಡೌನ್ಲೋಡ್ ಮಾಡಿಕೊಂಡ್ರೆ ಈ ಪದಗಳ ಅರ್ಥ ಒಂದು ಐದಾರು ಪ್ರಶ್ನೆ, ಅಥವಾ ನಿಮಗೇನಾದರೂ ಕನ್ನಡದಿಂದ ಇಂಗ್ಲೀಷಿಗೆ ಬೇಕು ಅಂದರೆ ನೀವು ಅಲ್ಲಿ ಪರಿಗಣಿಸ್ಬೋದು. ಓಕೆ, ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟು ನಾನು ಲೈವ್ ಬಂದಾಗ ನಿಮಗೆ ಅಪ್ಡೇಟ್ ಸಿಗುತ್ತೆ.